ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ದೊಡ್ಡ ಅವಮಾನ ಆಗಿದೆ ಅಂತ ಹೇಳಬೇಕು. ಇದು ಯಾರು ಕೂಡ ನಂಬಲ್ಲ, ಆ ರೀತಿ ಅವಮಾನ, ದೊಡ್ಡ ಅವಮಾನ ಆಗಿದೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಹೇಳಬೇಕು. ಯಾವ ರೀತಿ ಅವಮಾನ ಆಗಿದೆ ಬೆಂಗಳೂರು ಬುಲ್ಸ್ಗೆಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲಾಗಿ ಯಾರ್ಯಾರು ಬೆಂಗಳೂರು ಬುಲ್ಸ್ ಅಭಿಮಾನಿಗಳು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇನ್ನೊಬ್ಬ ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ಶೇರ್ ಮಾಡಿ. ಯಾಕಂತಾರೆ ಅವರು ಕೂಡ ಈ ಸುದ್ದಿ ಸಂಪೂರ್ಣ ಮಾಹಿತಿ ಅವರು ಕೂಡ ತಿಳಿಲಿ. ಬೆಂಗಳೂರು ಬುಲ್ಸ್ ಈ ವರ್ಷ ಯಾವ ರೀತಿ ಕಳಪೆ ಪ್ರದರ್ಶನ ನೀಡ್ತಾ ಇದೆ, ಯಾರ್ಯಾರು ಯಾವ ರೀತಿ ಟೀಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ ಅವರು ಈ ವರ್ಷ ಆಡ್ತಿರೋ ಕಳಪೆ ಆಟದ ಬಗ್ಗೆ ಗೊತ್ತಿರ್ಬೋದು. Kiccha Sudeep ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದು ಬೆಂಗಳೂರು ಬುಲ್ಸ್ಗೆ ನಿಮ್ಗೆ ಕೂಡ ಗೊತ್ತಿರ್ಬೋದು. ಆದರೆ ಅವರು ಯಾವ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋದ್ರಿಂದ ಅವರು ಸುದೀಪ್ ಅವರಿಗೆ ತುಂಬಾ ಅಂತ ಅಂದರೆ ಅವರು ಪೋಸ್ಟ್ಗಳಿಗೆಲ್ಲ ಸಿಕ್ಕಾಪಟ್ಟೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಬರ್ತಿದೆ ಅಂತೆ ಅವರು ಕೂಡ ಖುದ್ದಾಗಿ ಟ್ವಿಟರಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಬೆಂಗಳೂರು ಬುಲ್ಸ್ ಪರವಾಗಿ ಅಂತಾರೆ ಬೆಂಗಳೂರು ಬುಲ್ಸ್ ಅಕೌಂಟ್ ಇದರಿಂದಾಗಿ ಅಂತಾರೆ ಬುಲ್ಸ್ ಅಭಿಮಾನಿಗಳು ಅಥವಾ ಏಟರ್ಸ್ಗಳೆಲ್ಲ ಇರ್ತಾರಲ್ಲ, ಅವರೆಲ್ಲರೂ ಕೂಡ ಬೆಂಗಳೂರು ಬುಲ್ಸ್ ಹಂಗೆ ಹಿಂಗೆ ಯಾರು ಕೂಡ ಆ ಆಟಗಾರಿದ್ದಾರೆ ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ ತುಂಬಾ ಬ್ಯಾಡ್ ವರ್ಡ್ಸ್ನ ಬಳಸ್ತಾ ಇದ್ದಾರೆ ಅಂತ Kiccha Sudeep ಅವರು ಹೇಳ್ಕೊಂಡಿದ್ದಾರೆ ಅಂತ ಹೇಳಬೇಕು. ಅದನ್ನು ಬೆಂಗಳೂರು ಬುಲ್ಸಲ್ಲಿ ಯಾರೂ ಆ ಥರದವ್ರು ಇಲ್ಲ, ಈ ಥರದವ್ರು ಇಲ್ಲ, ತುಂಬಾ ಕಳಪೆ ಟೀಮ್ ಅಂತ Kiccha Sudeep ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಮತ್ತು ಟ್ವಿಟರಲ್ಲೆಲ್ಲ ಸಿಕ್ಕಾಪಟ್ಟೆ ಅವ್ರ ಪೋಸ್ಟ್ಗೆ ಕಮೆಂಟ್ ಅಂದರೆ ಬೆಂಗಳೂರು ಬುಲ್ಸ್ ಪೋಸ್ಟ್ ಹಾಕಿರೋದ್ರಿಂದ ಅಲ್ಲಿ ಪೋಸ್ಟಿಗೆ ಕಮೆಂಟ್ ಬರ್ತಿದೆ ಅಂತ Kiccha Sudeep ಅವರು ಹೇಳಿದ್ದಾರೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸೆ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸ್ ಅವರು 2024ರಲ್ಲಿ ಯಾವ ರೀತಿ ತುಂಬಾ ನೀರದರ್ಶನ ಪ್ರದರ್ಶನ ನೀಡ್ತಾಯಿದ್ದಾರೆ ಅಂತಂದರೆ ತುಂಬಾ ಬೇಜಾರಾಗುತ್ತೆ ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋನ್, ಟಾಟಾ, ಬಾಯ್ ಬಾಯ್. ಏನಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.